ದಸರಾದಲ್ಲಿ ಡಿ ಜೆ ಹಾಕೋದು ಭಾಳ ಕೆಟ್ಟ ಒಂದು ಅಭ್ಯಾಸ ಆಗಿಬಿಟ್ಟಿದೆ ಈಗ. ಅದು ಈಗೀಗ ಶುರು ಮಾ ಆಗಿದ್ದು. ಮುಂಚೆ ನಾವು ಚೆನ್ನ ಚಂಡೆ, ನಮ್ಮ ವಾಲಗ ಅಂಥದ್ದೇ ಇದ್ದಿದ್ದು. ಈಗ ಈಗ ಇದು ಬೇರೆ ಬೇ ಮಾಡಿಕೊಂಡು ಕುಣಿಯುವಾಗ ಮಕ್ ಹೆಣ್ಮಕ್ಳು ಜೊತೆಯಲ್ಲಿ ಕುಣಿತಾರೆ, ಆವಾಗ ಅಲ್ಲಿ ಗಲಾಟೆ ಆಗ್ತದೆ. ಅಂಥ ಗಲಾಟೆನ ತಪ್ಪಿಸೋಕ್ಕೆ ಡಿ ಜೆನ ಹಾಕಲಿಕ್ಕೆ ಬಿಡಬೇಡಿ. ನಾನು ಅಷ್ಟೇ ಹೇಳೋದು. ನಮ್ಮ ಸಂಸ್ಕೃತಿಯ ಡಿ ಜೆ ಅಲ್ಲ, ನಮ್ಮದು ವಾಲಗ ಮತ್ತು ದೇವರ ಹಾಡು ಹಾಕಿ. ಮುಂಚೆ ದೇವರ ಹಾಡೇ ಹಾಕುತ್ತಿದ್ದಿದ್ದು, ಈಗ ಈಗ ಕ ಬೇರೆ ಬೇರೆ ಮಾಡಿಕೊಂಡು ಜನರಿಗೆ ಬೇಡದ ಕೆಸ್ ಕೆಲಸ ಮಾಡೋದು ಮತ್ತು ಜಗಳ. ಅಲ್ಲಿ ಏನಾದರೂ ಒಂದು ಕುಸ್ತಿ ಆಗ್ತಾನೇ ಇರುತ್ತದೆ. ಜನರಿಗೆ ಒಂದು ದಾರಿ ಇಲ್ಲ, ಏನಿಲ್ಲ. ಫುಲ್ ರೋಡ್ ಇಡೀ ಅವರು ಕುಣಿತಾ ಬರ್ತಾರೆ. ಸೈಡಲ್ಲಿ ನಡೆಯುವಂಥ ಪರಿಸ್ಥಿತಿಯೂ ಇಲ್ಲ ನಮಗೆ. ಇದು ಇನ್ನು ಮುಂದಕ್ಕಾದರೂ ಹೇಗೆ ಆದರೂ ಮಾಡಿ ನೀವು ಸ್ವಲ್ಪ ಅದನ್ನು ಕಮ್ಮಿ ಮಾಡೋಕ್ಕೆ ನೋಡಿ.